ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಪುರಂದರದಾಸರು ಭಕ್ತನ ಲಕ್ಷಣಗಳನ್ನು ಬಹಳ ಸುಂದರವಾಗಿ ಒಂದು ಪದ್ಯದೊಳಗೆ ಬರೀತಾರ. ಅಂದ್ರ ದೇವರನ್ನ ಕಾಣಬೇಕು ಅಂಥೇಳಿ ಯಾರು ಇಚ್ಛೆಯನ್ನು ಪಡ್ತಾರಲ್ಲ ಅವರಿಗೂ ಸಹಿತ ಭಕ್ತನಾಗಬೇಕು ಅಂತಂದ್ರೆ ಇಂಥ ಗುಣಗಳ ಇರಬೇಕು ಅಂತಕ್ಕಂಥದ್ದನ್ನ ಪುರಂದರದಾಸರು ತಮ್ಮ ಒಂದು ಪದ್ಯದೊಳಗೆ ಬಹಳ ಸುಂದರವಾಗಿ ಬರೀತಾರ ಭಕ್ತನ ಲಕ್ಷಣಗಳನ್ನ. ನರನಾದ ಮೇಲೆ ಹರಿನಾಮ ಜಿಹ್ವೆಯೋಳು ಇರಬೇಕು. ಇದು ಮೊದಲನೇ ಲಕ್ಷಣ. ಏನಪ್ಪಾ ಅಂತಂದ್ರ ಬರೀ ಹರಿನಾಮ ಅಂತಂದ್ರ ವಿಷ್ಣು ಪರಮಾತ್ಮನ ನಾಮ ಅಂತಲ್ಲ, ನಿಮ್ಮ ಇಷ್ಟ ದೇವತೆ, ಇಷ್ಟ ದೇವಿ, ಇಷ್ಟ ದೇವರು ಯಾರದಾರಲ್ಲ ಅವರ ನಾಮ ಸದಾ ನಿಮ್ಮ ನಾಲಿಗೆ ಮೇಲೆ ಇರಬೇಕು ಅಂತಕ್ಕಂಥದ್ದು. ಇದು ಭಕ್ತನ ಮೊಟ್ಟ ಮೊದಲನೆಯ ಲಕ್ಷಣ. ಏಳುವಾಗ, ಕೂಡುವಾಗ, ದಾರಿಯನ್ನು ನಡೆಯುವಾಗ, ಭಾರವನ್ನು ಹೊರುವಾಗ ಆ ನಮ್ಮ ಇಷ್ಟ ದೇವನಾಗಿರ್ತಕ್ಕಂಥ ದೇವತೆಯ ಆ ದೇವರ ನಾಮ ನಮ್ಮ ಬಾಯೊಳಗ ಸದಾವಕಾಲ ಇರಬೇಕು. ಹೆಜ್ಜೆ ಹೆಜ್ಜೆಗೂ ಸಹಿತ ಆ ಗೆಜ್ಜೆ ಸಪ್ಪಳ ಹೆಂಗೆ ಬರ್ತತಲ್ಲ ಹಂಗ ಆ ಭಗವಂತನ ನಾಮ ನಮ್ಮ ನಾಲಿಗೆ ಮೇಲೆ ಇರಬೇಕು ಅಂತಕ್ಕಂಥದ್ದು ಭಕ್ತನ ಮೊದಲನೇ ಲಕ್ಷಣ. ಭೂತದಯಾ ಪರನಾಗಿರಬೇಕು, ಪಾತಕವೆಲ್ಲವನ್ನು ಕಳೆಯಬೇಕು. ಹಂಗಾದ್ರ ಕೇವಲ ಬಾಯೊಳಗ ನಾಮಸ್ಮರಣೆ ಇದ್ದು ಅವನಲ್ಲಿ ಒಂದಿಷ್ಟು ಕರುಣೆ ಸದ್ಭಾವ ಅಂತಕ್ಕಂಥದ್ದು ಇರಲಿಲ್ಲ ಅಂತಂದ್ರ ಉಪಯೋಗ ಹತ್ತುವುದಿಲ್ಲ. ಎರಡನೆಯ ಗುಣ ಯಾವ್ದಿರ್ಬೇಕು ಅಂತಂದ್ರ ಭೂತದಯ ಅಂತ ಹೇಳಿ. ಭೂತ ಅಂತಂದ್ರೆ ಈ ಪಂಚಮಹಾಭೂತಗಳು, ಆ ಗಾಳಿ, ಅಗ್ನಿ, ಜಲ, ವಾಯು, ಆಕಾಶ, ಈ ಎಲ್ಲ ಏನೈತಲ್ಲ ಆ ಪಂಚಮಹಾಭೂತಗಳಿಂದ ಸೃಷ್ಟಿಯಾಗಿರ್ತಕ್ಕಂಥ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಒಳಗೂ ಸಹಿತ ನಾವು ಏನನ್ನ ಹೊಂದಿರಬೇಕು ಅಂತಕ್ಕಂಥದ್ದು ಅಂತಂದ್ರ ದಯಾವನ್ನ ಹೊಂದಿರಬೇಕು, ದಯೆಯನ್ನ ಹೊಂದಿರಬೇಕು. ಆ ದಯೆ ಯಾವ ರೀತಿಯೊಳಗಿರ್ಬೇಕಂದ್ರ ಭೂತಾಕಾರವಾಗಿರ್ಬೇಕು. ಅಂದ್ರ ಎತ್ರ ಎತ್ರ ಎಲ್ಲೆಲ್ಲಿ ನಮ್ಮ ಕಣ್ಣುಗಿನ ದೃಷ್ಟಿ ಹೋಗ್ತದಲ್ಲ ಅಲ್ಲೆಲ್ಲವೂ ಸಹಿತ ನಮ್ಮ ದಯ ಇರಬೇಕು ಅಂತಕ್ಕಂಥದ್ದು. ಇದರ ಅರ್ಥ ಏನಪ್ಪಾ ಅಂದ್ರ ಯಾವುದೇ ಪ್ರಾಣಿಯನ್ನ ಹಿಂಸೆಯನ್ನ ಮಾಡಬಾರದು ಅಂತಕ್ಕಂಥದ್ದು. ಇದು ಎರಡನೆಯ ಲಕ್ಷಣ. ಪಾತಕವೆಲ್ಲವನ್ನ ಕಳೆಯಬೇಕು. ನಮ್ಮ ಪೂರ್ವ ಜನ್ಮದೊಳಗೆ ಮಾಡಿರ್ತಕ್ಕಂಥ ಪಾತಕಗಳನ್ನ ನಾಮಸ್ಮರಣೆಯನ್ನ ಮಾಡಿ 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 ಕಳೆಯಬೇಕು. ಮಾತು ಮಾತಿಗೆ ಹರಿಯನಬೇಕು. ಪ್ರತಿಯೊಂದು ನುಡಿಯೊಳಗೂ ಸಹಿತ ನಾವೇನ್ ಮಾಡ್ಬೇಕಂದ್ರ ನಮ್ಮ ಇಷ್ಟ ದೇವನ ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾ ಇರಬೇಕು ಅಂತಕ್ಕಂಥದ್ದು. ಆರ್ಗೂ ಆರು ವರ್ಗಗಳನ್ನ ಅಳಿಯಬೇಕು, ಅರಿಷಡ್ ವರ್ಗಗಳನ್ನ ಮೀರಬೇಕು ಅಂತೇಳಿ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತಕ್ಕಂಥದ್ದನ್ನ ಮೀರಬೇಕು. ಮೂರು ಗುಣಗಳನ್ನ ಮೀರಬೇಕು ಅಂಥೇಳಿ. ಆ ಸತ್ವ, ರಜ, ತಮ ಅಂತಕ್ಕಂಥ ಇವೆಲ್ಲವುಗಳ ಗುಣಗಳನ್ನ ನಾವೇನ್ ಮಾಡ್ಬೇಕಂದ್ರೆ ಮೀರಿರಬೇಕು. ಸೇರಿ ಬ್ರಹ್ಮನೊಳು ಇರಬೇಕು. ಸದಾವಕಾಲ ಜ್ಞಾನ, ಜಪ, ತಪಗಳನ್ನು ಮಾಡ್ತಾ ಆ ಪರಬ್ರಹ್ಮ ಪರಮಾತ್ಮನನ್ನ ನಾವು ಸೇರ್ಕೊಂಡು ಸದಾವ ಕಾಲ ಇರಬೇಕು. ಅಷ್ಟಮದಂಗಳನ್ನ ತುಳಿಯಬೇಕು. ಕುಲ, ಛಲ, ಧನ, ರೂಪ, ಯೌವನ, ರಾಜ್ಯ, ವಿದ್ಯಾ, ತಪೋ ಅಂತಕ್ಕಂಥ ಅಷ್ಟಮದಂಗಳನ್ನ ಮದಗಳನ್ನ ಕಾಲೊಳಗ ಹಾಕಿ ತುಳಿಯಬೇಕು. ದುಷ್ಟರ ಸಂಗವ ಬಿಡಲು ಬೇಕು. ಆ ದುರ್ಬುದ್ಧಿ, ತಾಮಸಿಕ ಗುಣ, ರಾಜಸಿಕ ಗುಣ ಇದ್ದಂಥವರನ್ನ ನಾವು ಸಂಘವನ್ನ ಬಿಡಬೇಕು. ಕೃಷ್ಣ ಕೇಶವ ಎನ್ನುತ್ತ ಇರಬೇಕು. ಪ್ರತಿಯೊಂದು ಮಾತಿಗೂ ಸಹಿತ ಕೃಷ್ಣ ಕೇಶವ ಅನಂತ ಅಂಥೇಳಿ ಹಿಂಗ ಆ ಪರಮಾತ್ಮನ ನಾಮಸ್ಮರಣೆಯನ್ನ ಮಾಡ್ತಾ ಇರಬೇಕು. ಇದರ ಜೊತೆಗೆ ವೇದಶಾಸ್ತ್ರಗಳನ್ನ ಓದಬೇಕು, ಭೇದ ಅಹಂಕಾರಗಳನ್ನ ನೀಗಬೇಕು. ವೇದಶಾಸ್ತ್ರ ಪುರಾಣಗಳನ್ನ ಓದಿದ್ರ ಪರಮಾತ್ಮನಲ್ಲಿ ದೃಢ ವಿಶ್ವಾಸ ಮೂಡ್ತತಿ. ಆಮೇಲೆ ಆ ದೃಢ ವಿಶ್ವಾಸ ದೃಢ ಭಕ್ತಿಯಾಗಿ ಅಚಲ ಭಕ್ತಿಯಾಗಿ ಹೊರಹೊಮ್ಮತತಿ ಅನ್ನೋದಕ್ಕ ವೇದಶಾಸ್ತ್ರಗಳನ್ನ ಪುರಾಣಗಳನ್ನ ಓದಬೇಕು. ಭೇದ ಅಹಂಕಾರಗಳನ್ನ ನೀಗಲು ಬೇಕು. ಅವ ಹೆಚ್ಚು ಇವ ಹೆಚ್ಚು ಅಂತಂದು ದೇವರೊಳಗನ ಭೇದಗಳನ್ನ ಕಲ್ಪನೆ ಮಾಡಿ ಅಹಂಕಾರದಿಂದ ಮೆರೆಯಬಾರದು ಅಂತಕ್ಕಂಥದ್ದು. ಮಾಧವನ ಸ್ಮರಣೆಯೊಳ ಇರಬೇಕು, ಸದಾವಕಾಲ ಭಗವಂತನ ಸ್ಮರಣೆಯೊಳಗ ಇರಬೇಕು. ಶಾಂತಿ, ಕ್ಷಮೆ, ದಯೆ ಪಿಡಿಯಲು ಬೇಕು. ಮೊದ್ಲಿಗೆ ಏನ್ ಮಾಡ್ಬೇಕಂದ್ರ ಭಕ್ತನಾದವ ಹೆಂಗಿರ್ಬೇಕಂದ್ರ ಶಾಂತ ಸ್ವರೂಪನಾಗಿ ಇರಬೇಕು. ಆಮ್ಯಾಲ ಅವನಲ್ಲಿ ಯಾರ ಅವನಿಗೆ ವೈರತ್ವವನ್ನ ಮಾಡಿಕೊಂಡ್ರು ಸಹಿತ ಅವನಲ್ಲಿ ಕ್ಷಮಾಗುಣ ಬಹಳ ದೊಡ್ಡದಾಗಿರಬೇಕು. ಅವಾಗ ದಯೆಯಿಂದ ದಯೆಯಿಂದ ಒಡಗೂಡಿದವನಾಗಿರಬೇಕು. ಎಲ್ಲ ಪ್ರಾಣಿಗಳಿಗೂ ಸಹಿತ ದಯೆಯನ್ನ ತೋರಿಸ್ತಕ್ಕಂಥವ ಇರಬೇಕು. ಭ್ರಾಂತಿ ಕ್ರೋಧವ ಕಳೆಯಲು ಬೇಕು, ಸಂತರ ಸಂಘದಿಂದಿರಬೇಕು, ರತಿ ಇರಲು ಬೇಕು ಅಂತ ಹೇಳಿ. ಅಂದ್ರೆ ಮನಸ್ಸಿನೊಳಗೆ ಬರ್ತಕ್ಕಂಥ ಭ್ರಾಂತಿ ಏನು ಭ್ರಾಂತಿಗಳು ಅಂತಂದ್ರ ನಾನು ನನ್ನದು ಅಂತಕ್ಕಂಥ ಅಹಂಕಾರ ಮಮಕಾರ ಆದಿಗಳನ್ನ ಈ ಭ್ರಾಂತಿಯ ಸ್ವರೂಪದೊಳಗಿರ್ತಕ್ಕಂಥವನ್ನೆಲ್ಲವನ್ನ ತ್ಯಾಗ ಮಾಡಿರಬೇಕು. ಸಿಟ್ಟನ್ನ ಕಳೆಯಬೇಕು. ಸದಾ ಸಂತರ ಸಂಘದೊಳಗ, ಶರಣರ ಸಂಘದೊಳಗ, ಸಮರ್ಥ ಸದ್ಗುರುವಿನ ಸಂಘದೊಳಗ ತಾನು ಬೆಳೀತಾ ಇರಬೇಕು ಅಂತೇಳಿ. ಆ ಸಂತರ ಸಂಘದೊಳಗೆ ಹೆಂಗಿರ್ಬೇಕಂದ್ರ ರತಿ ಇರಬೇಕು ಅಂತ. ರತಿ ಅಂತಂದ್ರ ಇಲ್ಲಿ ಅತಿಯಾದ ಒಂದು ವಾಸನೆ, ಅತಿಯಾದ ಒಂದು ಮನಸ್ಸಿನ ಒಂದು ಭಾವನೆ ಎದರೊಳಗಿರ್ಬೇಕಂದ್ರ ಸಂತರ ಶರಣರ ಸಂಘದೊಳಗಿರಬೇಕು. ಗುರುವಿನ ಚರಣಕ್ಕೆ ಎರಗಲು ಬೇಕು, ತರುಣೋಪಾಯವನರಿಯಲು ಬೇಕು. ಅದಕ್ಕ ಇಂಥ ಎಲ್ಲ ಇದ್ರ ಜೊತೆಗೆ ಗುರುವಿನ ಪಾದಕ್ಕ ಸದಾವಕಾಲ ನಮ್ಮ ಮಸ್ತಕವನ್ನ ಇಟ್ಟು ಏನ್ ಮಾಡ್ಬೇಕಂದ್ರ ಗುರುವಿನ ಆಶೀರ್ವಾದವನ್ನ ಪಡೆಯಬೇಕು. ತರುಣೋಪಾಯವನರಿಯಲು ಬೇಕು. ನಾವು ಪ್ರತಿನಿತ್ಯ ಏನ್ ಮಾಡ್ತಾ ಇರ್ಬೇಕಂದ್ರ ಆ ವಯಸ್ಸಿನ ಹುಡುಗರು ಹೆಂಗ ಹೊಸ ಹೊಸ ಉಪಾಯಗಳನ್ನ ಮಾಡ್ತಾರಲ್ಲ, ಆ ರೀತಿ ಭಗವಂತನನ್ನ ಕಾಣ್ತಕ್ಕಂಥ ಉಪಾಯಗಳನ್ನ ನಾವು ಪ್ರತಿನಿತ್ಯ ಮಾಡ್ತಾ ಇರಬೇಕು. ವಿರಕ್ತಿ ಮಾರ್ಗದಲ್ಲಿ ಇರಬೇಕು, ಬಂದುದನ್ನ ಉಂಡು ಸುಖಿಸಲು ಬೇಕು. ಮನಸ್ಸಿನೊಳಗೆ ವಿರಕ್ತಿ ಇರಬೇಕು. ಪರಮಾತ್ಮ ಕೊಟ್ಟಾನ ಕೊಟ್ಟಿದ್ದೆಲ್ಲ ಅವ ಏನು ಕೊಡ್ತಾನೆ, ಎಷ್ಟು ಕೊಡ್ತಾನೆ, ಹೆಂಗೆ ಕೊಡ್ತಾನೆ, ಎಲ್ಲಿ ಕೊಡ್ತಾನೆ, ಯಾವಾಗ ಕೊಡ್ತಾನ, ಆ ಕೊಟ್ಟದ್ದೆಲ್ಲ ಭಗವಂತನ ಪ್ರಾಪ್ತಿ, ನಮ್ಮದನ್ನುವುದು ಏನೂ ಇಲ್ಲ. ನಾವು ಮಾಡ್ತಕ್ಕಂಥ ಪ್ರತಿನಿತ್ಯದ ಕೆಲಸಗಳನ್ನೂ ಸಹಿತ ಪರಮಾತ್ಮ ಫ್ರೀ ಪ್ಲಾನಿನೊಳಗ ಬರೆದಿಟ್ಟಿರ್ತಾನ. ಈ ದಿನ ಈ ಟೈಮ್ಗೆ ಇವ ಇಂಥ ಕೆಲಸನ ಮಾಡ್ಬೇಕು, ಇಂಥಲ್ಲಿ ಹೋಗಬೇಕು, ಇಂಥದ್ದನ್ನ ತಿನ್ನಬೇಕು, ಇಂಥವ್ರ ಮನಿಯೊಳಗೆ ತಿನ್ನಬೇಕು ಅನ್ನುವುದನ್ನ ಪರಮಾತ್ಮ ಹುಟ್ಟಿನಿಂದ ಸಾಯುವ ತನಕ ಇರುವ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಒಂದು ಫ್ರೀ ಪ್ಲಾನ್ ಅನ್ನ, ಬ್ಲೂ ಪ್ರಿಂಟ್ ಅನ್ನ ಪರಮಾತ್ಮ ನಾವು ಹುಟ್ಟುವುದರ ಮುಖಾಂತರನ ಕೊಟ್ಟು ಕಳಿಸಿಬಿಟ್ಟಿರ್ತಾನ. ಆ ಎಲ್ಲಾರ ಬ್ಲೂ ಪ್ರಿಂಟು ಚೇಂಜ್ ಆಗಬಹುದು, ಆದ್ರೆ ಪರಮಾತ್ಮನ ಬ್ಲೂ ಪ್ರಿಂಟು ಚೇಂಜ್ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು. ನಿಂದಾಸ್ತುತಿಗಳ ತಾಳಲು ಬೇಕು, ತಂದೆ ಪುರಂದರ ವಿಠಲನ ನೆನೆಯಲು ಬೇಕು ಅಂತಕ್ಕಂಥ ಒಂದು ಈ ಪುರಂದರದಾಸರ ಪದ್ಯವನ್ನು ನಾವು ಜೀವನದೊಳಗೆ ಅಳವಡಿಸಿಕೊಂಡಿದ್ದ ನಿಜ ಇದ್ರೆ ನಾವು ಸಹಿತ ಯೋಗ್ಯ ಸಮರ್ಥ ಭಕ್ತರಾಗಲಿಕ್ಕೆ ಆಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.